ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ರುಚಿಕರವಾದಂಥ ಒಂದು ಬೆಳ್ಳುಳ್ಳಿ ಚಟ್ನಿ ಮಾಡೋದನ್ನು ತೋರಿಸ್ತೇನೆ. ನಮ್ಮ ಉತ್ತರ ಕರ್ನಾಟಕದಾಗ ಚಟ್ನಿಗಳಿಗೆ ಉತ್ತರ ಕರ್ನಾಟಕ ಫೇಮಸ್ ನೋಡ್ರಿ. ಅನೇಕ ಚಟ್ನಿಗಳದಾವು, ಅದ್ರಾಗ ಬೆಳ್ಳುಳ್ಳಿ ಚಟ್ನಿ ಒಂದು. ಬೇಕಾಗುವ ಸಾಮಗ್ರಿಗಳನ್ನು ಇಲ್ಲಿ ಪ್ಲೇಟ್ನಾಗೆಲ್ಲ ತೋರಿಸೀನಿ.
ಒಂದು ತಾಟ್ ತೆಗೆದ್ಬಿಡು.
ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಕರಿಬೇವು, ಕೊತ್ತಂಬರಿ, ಹುಳಿ, ಬೆಲ್ಲ.
ಇವನ್ನ ಹಾಕು.
ನೋಡಿರಿ, ಈ ಮೆಣಸಿನ್ಕಾಯಿನ ಕುದಿ ಕುದಿ
ನೀರು ಸಮೇತ ಹಾಕ್ಬೇಕಾ?
ಬೇಡ, ನೀರು ಹಾಕಂಗಿಲ್ಲ.
ನೀರಾಗ ಒಂದು 10 ನಿಮಿಷ ನೆನೆ ಇಡಬೇಕು. ನೆನೆ ಇಟ್ಟಿದ್ದೆ ನಾ ಈಗ.
ಮೆಣ್ಸಿನ್ಕಾಯಿ ತೆಗೆದು ಹಾಕು. ನಿನ್ನ ಕೈ ನಾ ಹಾಕ್ಲೇನೆ?
ಇವು ಬ್ಯಾಡಗಿ
ಬ್ಯಾಡ ತಡಿ.
ಸ್ವೆಟ್ರ್ ಕಾಣಿಸ್ತತಂತ.
ಮೆಣಸಿನ್ಕಾಯಿ, ದ್ಯಾವನೂರು ಕಾಯಿ. ರುಚಿ ಇರ್ತತಿ, ಕಲರ್ ಇರ್ತತಿ, ಖಾರ ಕಡಿಮೆ ಇರ್ತತಿ.
ಹಾಕು.
ಮೊದ್ಲ ಬಗ ಬಗ ಅನ್ನಕತ್ತಾವ ಅವ್ವ.
ನೋಡ್ರಿ, ಈಗ ನೆನೆ ಇಟ್ಟಂಥ ಮೆಣಸಿನ್ಕಾಯಿನ ನೆಂದಿರ್ತಾವೆ
ಯಾಕನ ಇತ್ತೀಚಿಗೆ ಭಾಳ ಆಗೈತೆ ನಂದು.
ಹುಣಸೆಹಣ್ಣು ಒಂದು ಅಲ್ಲೇ ಐತೆ ತುಂಬ.
ಪೂರ್ತಿ. ಮಿಕ್ಸಿ ಜಾರಿಗೆ ಹಾಕಾಕತ್ತೀನಿ. ಇದೊಂದು ಚಟ್ನಿ ಇದ್ದು ಬಿಟ್ಟರೆ ಯಾವ
ಬಿಡು, ಹುಣಸೆಹಣ್ಣು ತೊಂಬ,
ಚಲೋದ ಇದು.
ಪಲ್ಯಗಳ ಅವಶ್ಯಕತೆ ಇಲ್ಲ.
ಹುಣಸೆಹಣ್ಣು ತೊಂಬ. ಅದು ಚಲೋದ, ಅದು ಅವಶ್ಯ ಇಲ್ಲ ಅದು.
ಅರ್ಜೆಂಟ್ ಇದ್ದಾಗ ಪಟ್ ಅಂತ 5 ನಿಮಿಷದಾಗ ಮಾಡ್ಕೊಂಡು ತಿನ್ಬೋದು ನೋಡ್ರಿ ಇದನ್ನ.
ಹುಣಸೆಹಣ್ಣು ತೊಂಬ.
ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್. ಹಂಚಿ ನಾನು ಸುಡೋ ರೊಟ್ಟಿಗೆ ಒಂದಿಟ್ಟು ಚಟ್ನಿ ಹಚ್ಕೊಂಡು ಎಣ್ಣೆ ಹಾಕ್ಕೊಂಡು ಸೈಡ್ಗೆ ಈರುಳ್ಳಿ ಕಡ್ಕೊಂಡು ತಿಂದ್ಬಿಟ್ರೆ 4 ರೊಟ್ಟಿ ಸುಮ್ಮನೆ ಹೋಗ್ತಾವೆ ನೋಡ್ರಿ.
ಜೀರಿಗೆ ಹಾಕು, ಜೀರಿಗೆ ಬೆಳ್ಳುಳ್ಳಿ ಹಾಕು ಅವೆಲ್ಲ.
ಎಲ್ಲ ಹಾಕ್ಬಿಡ್ಲ?
ಈ ಮಿಕ್ಸಿ ಜಾರಿಗೆ ಮೆಣಸಿನ್ಕಾಯಿ ಹಾಕಿದ್ವಿ ನೆನೆದಂಥದ್ದು.
ಹುಣಸೆಹಣ್ಣು ಬೆಲ್ಲ ಲಾಸ್ಟ್ ಹಾಕಿಂತಿ. ಜೀರಿಗೆ ಹಾಕು, ಕೊತ್ತಂಬರಿ ಹಾಕು, ಕರಿಬೇವು ಹಾಕು.
ಹಳಕ್ಕೆ ಉಪ್ಪು, ಇಲ್ಲಿ ಹರಳು ಉಪ್ಪು ಹಾಕಾಕತ್ತೇನೆ ನಾನು ರುಚಿಗೆ ತಕ್ಕಷ್ಟು. ಒಂದೆರಡು ಕಡ್ಡಿ ಕೊತ್ತಂಬರಿ ತೊಳೆದು ಹಾಕಬೇಕು.
ಹಾಕು.
2 ಕಡ್ಡಿ ಕರಿಬೇವು, ಒಳ್ಳೆ ಘಮ ಬರ್ತೈತಿ, ರುಚಿ ಬರ್ತೈತಿ.
ಬೆಳ್ಳುಳ್ಳಿ ಜೀರಿಗೆ ಅಷ್ಟು ಹಾಕಿಬಿಡು. ಬೆಲ್ಲನ ಹುಣಸೆಹಣ್ಣು ಲಾಸ್ಟ್ ಹಾಕ.
ಕರಿಬೇವು ಆರೋಗ್ಯಕ್ಕೂ ಒಳ್ಳೆಯದು. ಆನಂತರ ಬೆಳ್ಳುಳ್ಳಿ ಜೀರಿಗೆ ಹಾಕೋಣ. 2 ಗಡ್ಡಿ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡೇನಿ.
ಅಟ್ಟ ಅದ್ರಾಗ ತೆಗಿತೇನೆ.
ಪೂರ್ತಿ ಸಿಪ್ಪೆ ತೆಗೆದು ಬಿಡ್ಬೇಕ್ರಿ ಅದನ್ನ.
ಹಾಕ್ಲೆ?
ಹಾಕು.
1 ಸ್ಪೂನ್ ಜೀರಿಗೆ, 2 ಬೆಳ್ಳುಳ್ಳಿ. ಇದಿಷ್ಟು ಮೊದಲು ಗ್ರೈಂಡ್ ಮಾಡ್ಕೊಳ್ಳೋಣ ತರಿ ತರಿಯಾಗಿ.
ಮುಚ್ಚು, ಕ್ಯಾಪ್ ಮುಚ್ಚು.
ಬೆಲ್ಲ ಅದು.
ಅವೆಲ್ಲ ಬಿಡು, ಇದ್ರ ಮ್ಯಾಗ ಮುಚ್ಚು. ಅದು ಬೆಲ್ಲ ಹುಣಸೆಹಣ್ಣು ಆಮೇಲೆ ಹಾಕಿಂತಿ. ಗರ್ರ ಅನಸ್ ಮೊದಲು ಇವನು. ಬೆಳ್ಳುಳ್ಳಿ ಸಣ್ಣ ಆಗ್ಬೇಕು.
ಉತ್ತರ ಕರ್ನಾಟಕದ ಪ್ರತಿಯೊಬ್ಬರ ಮನೆಯೊಳಗೂ ಈ ಚಟ್ನಿ ಇರಲೇಬೇಕು ನೋಡ್ರಿ.
ಹಾಕ್ಲಾ?
ಈ ಥರ ತರ್ತರಿಯಾಗಿ ಮೊದಲು ರುಬ್ಕೊಳ್ಳೋಣ.
ಹಾಕು.
ಇಷ್ಟಾದ ನಂತರ ಇದಕ್ಕೆ ಬೆಲ್ಲ, ಹುಣಸೆ ಹಣ್ಣು ಹಾಕೋಣ ಫೈನಲಾಗಿ.
ಅಷ್ಟು.
ಮುಗೀತು ನೋಡ್ರಿ ಇದನ್ನ.
ಹಾಕಿಷ್ಟು ರುಬ್ಬು.
ಇನ್ನೊಂದು 2 ರೌಂಡು ಫುಲ್ ನೈಸ್ ಪೇಸ್ಟ್ ಆಗಬಾರ್ದು, ಇದು ರುಚಿ ಬರಲ್ಲ, ತರಿ ತರಿಯಾಗೇ ಇರಬೇಕು. ಭಾಳ ಅಂದ್ರೆ ಭಾಳ ರುಚಿಕಟ್ಟಾದಂಥ ಒಂದು ಬೆಳ್ಳುಳ್ಳಿ ಚಟ್ನಿ. ಆ ನಂತರ ಇದನ್ನು ಮೆಣಸಿನ್ಕಾಯಿ ನಾವು ಹುರಿದಿಲ್ಲಲ್ಲ, ನೆನೆ ಇಟ್ಟು ಮಾಡಿದಂಥ ಚಟ್ನಿ ಆಗಿರೋದ್ರಿಂದ ಒಂದೆರಡು ಸ್ಪೂನ್ ಎಣ್ಣೆ ಬಾಳ್ಗೆ ಒಳಗೆ ಹಾಕಿ, ಎಣ್ಣೆ ಕಾಸಿ ಚಟ್ನಿ ಹಾಕಿ ಸಣ್ಣ ಉರಿಯೊಳಗೆ ಒಂದು 3 ನಿಮಿಷ ಚೆಂದಾಗಿ ಇದನ್ನ ಬೇಯಿಸ್ಕೊಂಡ್ಬಿಡ್ಬೇಕು.
ಇಲ್ಲ.
ರೆಡಿ ಆಕತ್ರಿ ನಮ್ಮ ಚಟ್ನಿ. ಒಂದು ತಿಂಗಳಾದರೂ ಕೆಡಲ್ಲ ನೋಡ್ರಿ ಇದು,
ನಮ್ಗೆ ಏನು ಏನು ಹಾಕಿಲ್ಲ ಮನ್ಯಾಗ.
ನಾಳೆಗೆ ಭಾರಿ ಕಲರ್ ಇದು, ರುಚಿನೂ ಆಕತಿ.
ಅಷ್ಟೊಂದು ಚೆನ್ನಾಗಿರ್ತೈತಿ. ಬಿಸಿ ಬಿಸಿ ಅನ್ನಕ್ಕೆ ಜೋಳದ ರೊಟ್ಟಿಗಂತೂ ಹೇಳಿ ಮಾಡಿಸಿದಂಥ ಒಂದು ಕಾಂಬಿನೇಷನ್ನು.
ಅವ್ನ್ ಡ್ಯೂಟಿಗೆ ಹೋಗೋ ಟೈಮಿಗೆ ನಾನು ಡ್ಯೂಟಿ ಮುಗ್ದೈತಿ. ನೀ ಎಷ್ಟು ತಾಸು ಡ್ಯೂಟಿ ಮಾಡಿ ಬರ್ತಿ ಹೇಳು.
ಸೂಪರ್ ಆದಂಥ ನಮ್ಮ ಬೆಳ್ಳುಳ್ಳಿ ಚಟ್ನಿ ರೆಡಿ ಆಯಿತು.
ಅವನು ಹೋಗೋರಾಗ ಅವ್ನು ಎಷ್ಟು ತಾಸು ದುಡಿತಾನ ಅಷ್ಟು ತಾಸು ದುಡ್ದಿರ್ತಾನ ನಮ್ಮ ಮನ್ಯಾಗ.
ನೀವು ಈ ವಿಧಾನದಾಗ ಮಾಡ್ಕೊರಿ,
5:30ರಿಂದ ಬೆಳಗ್ಗೆ
ಅದ
ಭಾಳ ಟೇಸ್ಟಿಯಾಗಿರ್ತೈತಿ.
ಅದನ್ನ 5:30 ಒಂದ 11:30.
ಏ ಬಿಡುವ, ಫ್ರೆಶ್ ಮಾಡ್ರೆ ಸಾಕು, ಎದಕ್ಕೆ ತಲೆ ಕೆಡ್ಸ್ಕೊಂತ ಬಿಡು, ಬೇಡ ಅವೆಲ್ಲ ಅಲ್ಲ.
ಏ ಅದು ನಾವು ಪೌಡ್ರ್ ಕಲಸ್ತೇವ್ ನೋಡು.
ಗೊತ್ತಿಲ್ಲ ಅವಂಗ ಅದ ಗೊತ್ತಿಲ್ಲ ಆಕಿಗೆ.
ಇದನ್ನು ಒಂದು
ಈ
ನಾನು
ಬಟ್ಟಲ್ದಾಗ ತೆಗೆದು
ಕಾರ್ನ್
ಪೌಡ್ರ್
ಪೂರ್ತಿ ಆರಿಂದ
ಫ್ಲೋರು, ಮೈದಾ ಹಿಟ್ಟು,
ನಾ
ಮೇಲೆ ಪ್ಲೇಟ್
ಶುಂಠಿ
ಪೌಡ್ರ್.
ಮುಚ್ಚಿ
ಹ್ಞೂ
ಬೆಳ್ಳುಳ್ಳಿ ಪೇಸ್ಟ್
ತೆಗೆದಿಟ್ಬಿಡೋಣ.
ಹ್ಞೂ
ಉಪ್ಪು, ಖಾರ, ಹುಳಿ,
ಬೈತಾನ ಅಂದ್ ಎಡ ತಗೊಂಡೆ ನಾನು.
ಹ್ಞೂ ನಮ್ಮ ಕಾರ್ತಿಕ್ ಒಟ್ಟು ನೋಡು.
ಅದು ಮತ್ತೆ ಅವ್ನ ದುಡ್ಡು
ಸಿಹಿ
ಅಂಥದಕ್ಕೆ ಮುಂದೆ ಅವನ ನೋಡು ಕಾರ್ತಿಕ್,
ಅಲ್ಲ, ನನ್ನ ಹತ್ರ ಇರೋ ದುಡ್ಡು.
ಸಣ್ಣ ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ನುವಂಥದ್ದು
ಒಂದು ಅಂದ್ರೆ ನಾಲ್ಕು ತೊಗೊಂತಾನೆ ನೋಡು.
ನನ್ನ ಹತ್ರ ಇರೋ ದುಡ್ಡುನಾಗ 50.
ನೋಡಿರಿ.
ಹ್ಞೂ ಅದ.
ತಾಲಿಪಟ್ಟಿಗೂ ಇದನ್ನು ಬೆಣ್ಣೆ ಹಚ್ಕೊಂಡು, ಚಟ್ನಿ ಹಚ್ಕೊಂಡು ಅಥವಾ ಚಟ್ನಿ ಮೊಸರು ಹಚ್ಕೊಂಡು ತಿನ್ಬೋದು.
ಹ್ಞೂ
ಏನು ಸೂಪರಾಗಿ ಬಂದೈತೆ ನೋಡ್ರಿ ಇದು.
ಅಲ್ಲ, ಆ ಪ್ರೀತಿಗೂ ತೊಗೊಂತಾನ.
ಎರಡ್ ಸರಿ ಆಗತ್ ಒಂದ್ ಪ್ಯಾಕೆಟ್.
ಹ್ಞೂ ಅದ ಆತು, ಅವು ಬಡ್ಕೊಂತಾವ ಹುಡುಗರು.
ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ ರೀ.